ಬಳ್ಳಾರಿ ಜಿಲ್ಲೆಯಲ್ಲಿ ಸಮಸ್ಯೆಗಳು ಒಂದಲ್ಲ ಎರಡಲ್ಲ. ಬೆಣಕಲ್ ಗ್ರಾಮದಲ್ಲಿ ಜನರ ಗೋಳನ್ನ ಕೇಳೋರೇ ಇಲ್ಲ. ಸೂಕ್ತ ರಸ್ತೆ ಇಲ್ಲದೆ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ನೋಡಿ, ಸಮಸ್ಯೆಗಳು ಅನ್ನುವಂಥದ್ದು ಸಾಮಾನ್ಯ ಜನರಿಗೆ ಅದೊಂದು ರೀತಿ ದಿನನಿತ್ಯದ ಬದುಕಾಗಿ ಹೋಗ್ಬಿಟ್ಟಿದೆ. ಬದುಕು ನಡೆಸಬೇಕು, ಸಮಸ್ಯೆಗಳನ್ನು ನಾವು ಅನುಭವಿಸ್ತಾ ಹೋಗಬೇಕು. ಸಾಮಾನ್ಯ ಜನರು ಸೂಕ್ತ ರಸ್ತೆ ಇಲ್ಲ ಇಲ್ಲಿನ ವಿದ್ಯಾರ್ಥಿಗಳಿಗೆ, ಜನರಿಗೆ ಓಡಾಡಲಿಕ್ಕೆ. ಜೀವ ಕೈಲಿ ಹಿಡ್ಕೊಂಡು ಓಡಾಡಬೇಕು, ನದಿಯನ್ನು ದಾಟಬೇಕು. ನೋಡಿ, ವಿದ್ಯಾರ್ಥಿಗಳು ನೋಡ್ತಾ ಇದ್ದೀವಿ, ನದಿ ದಾಟ್ಕೊಂಡು ಹೋಗುವಂಥ ಪರಿಸ್ಥಿತಿ. ಈಗಲೂ ಕೂಡ ಸ್ವಾತಂತ್ರ್ಯ ಸಿಕ್ಕು 70 ವರ್ಷಗಳು ಕಳೆದರೂ ಕೂಡ ಖಾನಾಪುರ ಶಾಲೆಗೆ ಹೋಗೋಕೆ ವಿದ್ಯಾರ್ಥಿಗಳು ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಜಮೀನುಗಳಿಗೆ ಹೋಗೋಕೆ ಹರಸಾಹಸ ಪಡ್ತಿದ್ದಾರೆ ರೈತರು. ಸೇತುವೆ ನಿರ್ಮಿಸಿ ಕೊಡಿ ಅಂತ ಕೇಳಿದ್ರು ಕೂಡ ಅಧಿಕಾರಿಗಳು don't care, ಜನಪ್ರತಿನಿಧಿಗಳು ಬರ್ತಾ ಇಲ್ಲ. ಆಕ್ರೋಶ ಜಾಸ್ತಿ ಆಗ್ತಾ ಇದೆ. ಇನ್ನು ಈ ಸಮಸ್ಯೆಗೆ ಸಂಬಂಧಪಟ್ಟಂತೆ ನಮ್ಮ ಬಳ್ಳಾರಿ ಪ್ರತಿನಿಧಿ ಸಿದ್ದು ಒಂದು ಚಿಟ್ಚಾಟ್ ಮಾಡಿದ್ದಾರೆ ಗ್ರಾಮಸ್ಥರು ವಿದ್ಯಾರ್ಥಿಗಳ ಜೊತೆಗೆ, ನೋಡೋಣ.
ಒಂದು ಊರು ಅಂತ ಹೇಳಿದ್ರೆ ಆ ಊರಿಗೆ ಬೇಕಾಗಿರುವಂತದ್ದು ಮೂಲಭೂತ ಸೌಕರ್ಯಗಳು. ಅತಿ ಹೆಚ್ಚಾಗಿ ಕೇಳೋದು ಮೂಲಭೂತ ಸೌಕರ್ಯಗಳಲ್ಲಿ ನೀರು ಮತ್ತೆ ರಸ್ತೆ. ಈ ರಸ್ತೆಗಳು ಇಲ್ಲದೆ ಇರೋದ್ರಿಂದಾಗಿ ದಿನಂಪ್ರತಿ ಶಾಲೆಗೆ ಹೋಗುವಂತ ಮಕ್ಕಳು ಸಾಕಷ್ಟು ಪರಿಸ್ಥಿತಿ ಕಾಣದಂತಾಗಿದೆ. ಸರ್ಕಾರಗಳು ಪ್ರತಿ ಬಾರಿ ಬದಲಾವಣೆ ಆಗ್ತಾ ಇದೆ ಹೊರತಾಗಿ ಈ ಗ್ರಾಮಕ್ಕೆ ಮುಖ್ಯವಾಗಿ ಒಂದು ಸೇತುವೆ ಇಲ್ಲ. ಅದು ಯಾವಂದ್ರೆ ಬಾನಾಪುರದಿಂದ ಹೋಗುವಂತದ್ದು, ಅಂದ್ರೆ ಬಾನಾಪುರದಿಂದ ಬೆಣಕಲ್ ಏನಿದೆ ಈ ಊರದ ಮಧ್ಯೆ ಇರುವಂತ ಒಂದು ಸೇತುವೆ ಇಲ್ಲ. ಆ ಯಾವ ರೀತಿಯಾಗಿ ಪರಿಸ್ಥಿತಿ ಅಂತ ನಾವು ನಿಮಗೆ ತೋರಿಸ್ತಾ ಇದೀವಿ, ನೀವು ಸಹ ನೋಡ್ತಾ ಇದ್ರಿ. ಈ ಮಕ್ಕಳು ದಿನಂಪ್ರತಿ ಇದೇ ನದಿ ಏನಿದೆ, ಈ ನದಿಯಲ್ಲಿ ವೇದ ಅನ್ನುವಂಥ ಏನ್ ನದಿ ಇದೆ, ಈ ನದಿಯಲ್ಲಿ ಹೋಗುವಂತ ಪರಿಸ್ಥಿತಿ ಇದೆ. ದಿನಂಪ್ರತಿ 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದೇ ಕಡೆಯಿಂದ ಹೋಗ್ತಾ ಇದ್ದಾರೆ. ಈಗ ಆ ಕಡೆ ದಂಡಿ ಏನಿದೆ ಅದು ಬಾನಾಪುರ, ಅಂದ್ರೆ ಆ ಊರು, ಆ ಊರಿನವರೆಗೂ ಕೂಡ ಇದೇ ನದಿಯಲ್ಲಿ ಹೋಗ್ಬೇಕಾಗತ್ತೆ. ಈ ನದಿಯಲ್ಲಿ ಸಾಕಷ್ಟು ಜಲಚರ ಪ್ರಾಣಿಗಳು ಕೂಡ ಇರ್ತದೆ. ಆದ್ರೆ ಇದ್ರೆಲ್ಲದರ ಭಯ ಇದ್ರೂ ಕೂಡ ಯಾವುದೂ ಲೆಕ್ಕಿಸದೆ ದಿನಂಪ್ರತಿ ಶಾಲೆ ಕಲಿಬೇಕು ಅಂತ ಹೇಳಿ ಮಕ್ಕಳು ಸಹ ಸಾಕಷ್ಟು ಕಷ್ಟಪಟ್ಟು ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ದಿನಂಪ್ರತಿ ಇಲ್ಲಿ ಸಾಕಷ್ಟು ಜನರು ಇದೇ ಮಾರ್ಗವಾಗಿ ಓಡಾಡ್ತಾ ಇದ್ದಾರೆ. ಸಾಕಷ್ಟು ಬಾರಿ ಸ್ಥಳೀಯ ಶಾಸಕರು, ಸಚಿವರು ಎಲ್ರಿಗೂ ಕೂಡ ಮನವಿಯನ್ನ ಕೊಟ್ಟಿದ್ದಾರೆ. ಯಾವುದೇ ರೀತಿಯಾಗಿ ಕೆಲಸ ಕೂಡ ಆಗಿಲ್ಲ. ಇಲ್ಲಿಂದ ಬಸ್ ಕೂಡ ವ್ಯವಸ್ಥೆ ಇದೆ, ಆದ್ರೆ ಇಲ್ಲಿಂದ ಬಸ್ಸಿಗೆ ಹೋಗ್ಬೇಕಾದ್ರೆ 15 ಕಿಲೋಮೀಟರ್ ಆಗುತ್ತೆ. 15 ಕಿಲೋಮೀಟರ್ ಹೋಗ್ಬೇಕಾದ್ರೆ ಸಾಕಷ್ಟು ಇಲ್ಲಿ ಮಕ್ಕಳು ಕೂಡ ಹೈರಾಣ ಆಗ್ತಾ ಇದ್ದಾರೆ. ಹೀಗಾಗಿ ನೋಡೋಣ, ಮಕ್ಕಳನ್ನ ಒಂದೊಬ್ಬೊಬ್ಬರನ್ನಾಗಿ ಮಾತಾಡ್ಸ್ತಾ ಹೋಗೋಣ, ಏನ್ ಹೇಳ್ತಾರೆ ಅಂತ ಕೇಳ್ತೀನಿ. ಅಲ್ಲಮ್ಮ, ನೀವು ದಿನಂಪ್ರತಿ ಇದೇ ಹಿಂಗೆ ಹೋಗೋದಾ ಏನು?
ದಿನ ಹಿಂಗೆ ಹೋಗ್ತೀವಿ ಸರ್. ನಮಗೆ ಭಾರಿ ಪ್ರಾಬ್ಲಮ್ ಆಗ್ತಾಯಿದೆ. ನೀರು ಬಂದರೆ ಎಲ್ಲ ರೈತರಿಗೂ ಮತ್ತು ನಮಗೂ ಭಾರಿ ಪ್ರಾಬ್ಲಮ್ ಆಗ್ತದೆ. ಹಿಂಗೆ ಹೋದರೆ ಬಸ್ಗೂ ಸರಿ ಇಲ್ಲ ನಮಗೆ. MP MLA ಬರ್ತಾರೆ ಎಲೆಕ್ಷನ್ ಟೈಮ್ಗಂದೇ ಏನು ಕೈ ಮುಗಿತಾರೆ, ಹೋಗ್ತಾರೆ. ಅವ್ರು ಓಟ್ ಆದ್ಮೇಲೆ ಅವ್ರು ಮುಗೀತು, ನಮ್ದು ಏನು ಕೇಳೋದೇ ಇಲ್ಲ. ದಿನ ಇದೇ ರೀತಿ ಆಗದೆ ಡೈಲಿ ಹಿಂಗೆ ನೆನ್ಸ್ಕೊಂಡು ನಮ್ದು ಭಾರಿ ಪ್ರಾಬ್ಲಮ್ ಅಂದರೆ ಭಾರಿ ಪ್ರಾಬ್ಲಮ್ ಆಗ್ತಾಯಿದೆ ಸರ್.
ಅಲ್ಲಮ್ಮ, ಒಂದೊಂದ್ಸಲಿ ಏನಾಗುತ್ತೆ, ಮನೆ ಕೆಲಸ ಮಾಡ್ತಾ ಇರ್ತೀರಾ, ಮನೆ ಕೆಲಸ ಮುಗಿದ್ಮೇಲೆ ನೀವು ಲೇಟ್ ಆಗುತ್ತೆ. ಲೇಟ್ ಆದಾಗ ನೀವು ಸ್ಕೂಲ್ ಹೋಗೋಕೆ ಲೇಟ್ ಆಗುತ್ತಾ ಹೇಗೆ ಅಂತ?
ಲೇಟ್ ಆಗುತ್ತೆ ಸರ್. ಇಲ್ಲಿಂದ ಹೋಗ್ಬೇಕಂದ್ರೆ ಈ ನೀರು ಜಾಸ್ತಿ ಬಂದರೆ ಹಂಗೆಲ್ಲ ಹೋಗ್ಬೇಕಂದ್ರೆ 20 ಕಿಲೋಮೀಟ್ರ್ ಆಯ್ತು ಸರ್. ಅಲ್ಲಿ ಇವಾಗ ನಮಗೆ SLC ಬೇರೆ ನಮಗೆ ಜಲ್ದಿ ಕ್ಲಾಸ್ಗಳು ತಗೊಂತಾರೆ ಸರ್. ಮನೇಲಿ ಕೆಲಸ ಮಾಡಬೇಕು ಮತ್ತು ಹೋಗ್ಬೇಕಂದ್ರೆ ಭಾರಿನೇ ತೊಂದರೆ ಆಗ್ತದೆ ಸರ್. ಅಲ್ಲಿ ಹೋಗ್ಬೇಕಂದ್ರೆ ಲೇಟ್ ಆಗ್ತದೆ ಸರ್ ಬಾಣಾಪುರಕ್ಕೆ.
ಅಲ್ಲಮ್ಮ, ನೀವು ಒಂದೊಂದ್ಸಲಿ ಏನಾಗುತ್ತೆ, ಕ್ಲಾಸ್ ಎಲ್ಲ ಮಿಸ್ ಆಗುತ್ತೆ, ಮಾರ್ಕ್ಸ್ ಎಲ್ಲೂ ಕೂಡ ಕಡಿಮೆ ಆಗುತ್ತೆ.
ಮಾರ್ಕ್ಸ್ ನಮಗೆ ಕಮ್ಮಿ ಆಗ್ತಾವ. ಮೋಕ ಮೇಲೆ ಹೋಗೋ ತಟ್ಟಿಗೆಲ್ಲ 9 ಗಂಟೆ ಆಗ್ತತೆ, ಪ್ರೆಷರ್ ಕ್ಲಾಸ್ ಎಲ್ಲ ಮಿಸ್ ಆಗ್ತದೆ ಸರ್ ನಮ್ಗೆ.
ಈಗ ನಿಮ್ಮ ಪೇರೆಂಟ್ಸ್ ಇರ್ತಾರೆ, ಈಗ ನಿಮ್ನ ಇಲ್ಲಿಂದ ಅಲ್ಲಿ ಕಳಿಸ್ಬೇಕಂದ್ರೆ ಅವ್ರಿಗೂ ಒಂದು ಹೆದರಿಕೆ ಇರ್ತದೆ, ಏನ್ ಹೇಳ್ತಾರೆ ನಿಮ್ಗಂತ?
ಹಾಂ, ಒಂಟಿಂಡ್ಲೆ ಬರ್ರಿ, ಬಸ್ ಕೇಳಿ, ಬಸ್ ಬರಂಗಿಲ್ಲ ಸರ್ ನಮ್ಮೂರಿಗೆ 5:30 ಬಸ್ ಸರಿ.
ಆ ಸ್ಥಳೀಯರಿದ್ದಾರೆ, ಅವರು ಸ್ವಲ್ಪ ಮಾತಾಡ್ಸಿ ಹೋಗ್ತೀನಿ. ಸರ್, ಎಷ್ಟು ವರ್ಷದಿಂದ ಇದು ಸಮಸ್ಯೆ ಇದೆ, ಹೆಂಗೆ?
ಪುರಾತನ ಕಾಲದಿಂದ ಇದೇ ರೀತಿ ಇದೆ. ನಾನು 2009-10 SLC ಹೋಗ್ಬೇಕಾದ್ರೆ ನಾನು ಬಾಣಾಪುರಲ್ಲೇ ಓದಿದ್ದು. ಈಗ 2024 ಆದರೂ ಕೂಡ ಈ ಸಮಸ್ಯೆ ಯಾವುದೇ ರೀತಿಯಾದ ತೊಂದರೆ ಇದನ್ನೇನು ನಿವಾರಿಸಿಲ್ಲ. ಸ್ಥಳೀಯ ಶಾಸಕರಾಗಲಿ, MP ಆಗಲಿ, ಈಗಿನವರಾಗಲಿ, ಮೊದಲರಾಗಲಿ ಯಾರೇ ರೀತಿಯಾದ ಇದು ಬೇಜವಾಬ್ದಾರಿ ತೋರಿಸಿದ್ದಾರೆ ಊರ ಮೇಲೆ. ಇದಕ್ಕೆ ಆದಷ್ಟು ಬೇಗ ನಿಮ್ಮ ಕಡೆ, ನಿಮ್ಮ ಮೀಡಿಯಾ ಕೂಡ ನಾವು ಒಂದು ಮನವಿ ಮಾಡ್ತೀವಿ, ಆದಷ್ಟು ಬೇಗ ನಮಗೆ ಇದೊಂದು ಶಾಶ್ವತ ಪರಿಹಾರ ಸಿಗಬೇಕು. ಅದರಲ್ಲಿ ಇದು ಬೇರೆ KC ಕೊಂಡೇರು ಅನುದಾನ ಇತ್ತು, 2 ಕೋಟಿ 48 ಲಕ್ಷ ಎಷ್ಟು ಚಿಲ್ಲರಿತ್ತು. ಆದಮೇಲೆ ನಾವು ಹೋಗಿ ಅವ್ರನ್ನ ಕೇಳ್ಕೊಂಡು ಬಂದಾಗ ಮತ್ತೆ 80 ಲಕ್ಷ ರೂಪಾಯಿ ಎಕ್ಸ್ಟೆಂಡ್ ಮಾಡಿ ಅಷ್ಟಾದರೆ ಆಗಂಗಿಲ್ಲ ಅಂತ ಹೇಳಿದ್ರು. ಅದು ಬಂದು ಭೂಮಿ ಪೂಜೆ ಕೂಡ ನಡೆದೈತೆ. ಭೂಮಿ ಪೂಜೆ ನಡೆದ ಮೇಲೆ ಆದಮೇಲೆ ಈ ಶಾಸಕರು ಮತ್ತೆ ಬಂದರು, ಭೂಮಿ ಪೂಜೆ ಮಾಡಿ ಎಲ್ಲ ಮಾಡಿ ಆದಮೇಲೆ ಎಲ್ಲಿಗೆ ಹೋಯ್ತು ಗೊತ್ತಿಲ್ಲ. ನಮಗೆ ಮೂಲ ಮಾಹಿತಿ ಪ್ರಕಾರ ಅದು ಎಲ್ಲೋ ಬೇರೆ ಕಡೆ ಹೋಗಿ ಚೆಕ್ ಡ್ಯಾಮ್ ನಿರ್ಮಿಸಿದ್ದಾರೆ ಅಂತಾರೆ.
ಸರ್, ಈಗ ಅಧಿಕಾರ ಅಂದ್ರೆ ಚುನಾವಣೆ ಬಂದಾಗ ಬರ್ತಾರೆ, ಬಂದು ಬರೀ ಅಷ್ಟು ಕೇಳೋದಷ್ಟೇ ಮಾಡ್ತಾ ಇದಾರಾ ಅಥವಾ ನಿಮ್ಮ ಸಮಸ್ಯೆಗಳನ್ನ ಕೇಳ್ತಾನೆ ಇಲ್ವಾ, ಏನಂತಾರೆ ಅಂತ?
ನಮ್ಮ ಸಮಸ್ಯೆ ಕೇಳೋರು ಯಾರೂ ಇಲ್ಲ ಸರ್. ಇಲ್ಲಿ ಚುನಾವಣೆ ಬಂದಾಗ ಅಷ್ಟು ಮಾತ್ರ ಏನು ಬೇಕು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಾರೆ, ಹೋಗ್ತಾರೆ ಅಷ್ಟೇ. ಯಾರು ಕೇಳೋರಲ್ಲ, ಹೇಳೋರಲ್ಲ. ಇದಕ್ಕೆ ಏನು ಮಾಡೋದೇ ಇಲ್ಲ. ಇದಕ್ಕೆ ಯಾರು ಪರಿಹಾರನೇ ಯಾರು ಹೇಳಂಗಿಲ್ಲ ಸರ್. ಇದಕ್ಕೆ ನಮ್ಮ ಸರ್ ನಮ್ದೆಲ್ಲ ಆ ಕಡೆ ಎಲ್ಲ ಸುಮಾರು ಸರ್ ನಮ್ಮ ಬೆಣಕಲ್ಲಿಗೆ ಏನಿದೆ ಎಲ್ಲ ಭೂಮಿ ಎಲ್ಲ ಆ ಕಡೆ ಇರೋದು. ಉಳಿ ಮಾಡ್ಬೇಕಂದ್ರೆ ಮೋಕಲಿಂದ ಹಿಂಗೆ ಹೋಗ್ಬೇಕು. ಅಲ್ಲಿಂದ ಹೋಗಿದ್ರೆ ಭಾಳ ತೊಂದರೆ ಆಗ್ತದೆ ಸರ್. ಬರ್ಬೇಕಾ ತೊಂದರೆ ಆಗ್ತದೆ, ಹೋಗಕ್ಕೆ ತೊಂದರೆ ಆಗುತ್ತೆ. ಅಲ್ಲಿ ಕೆಲಸ ಮಾಡಂಗಿಲ್ಲ, ಕೆಲಸ ಮಾಡೋಕೆ ಇದು ಹೋಗಕ್ಕೆ ಇದಾಗೈತೆ ಸರ್. ಎಲ್ಲ ಟೈಮೇ ಸಿಗ್ತಾ ಇಲ್ಲ.
ನಿಜಕ್ಕೂ ಸ್ಥಳೀಯರು ಕೂಡ ಮಾತನ್ನ ಹೇಳ್ತಾ ಇದ್ರು, ಪಾಲಕರು ಕೂಡ ಮಾತಾಡ್ತಿದ್ರು. ಇಲ್ಲಿ ದಿನಂಪ್ರತಿ ಹೋಗ್ಬೇಕಾದ್ರೆ ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಮಕ್ಕಳು ಶಾಲೆ ಕಲಿತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ನಮ್ಮ ಜಮೀನುಗಳು ಕೂಡ ಆ ಭಾಗದಲ್ಲಿ ಇರೋದಾಗಿ ದಿನ ದಿನ ಸಾಕಷ್ಟು ಸಂಕಷ್ಟದಲ್ಲಿ ಇದೀವಿ ಅಂತ ಹೇಳಿ ಮಾತನಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5 Ballari.